ಶ್ರೀ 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 ಶಿವರಾತ್ರಿ ಮಹಾಸ್ವಾಮಿ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳನ್ನು ಇವತ್ತು ಭೇಟಿ ನೀಡಿ ಅವರ ಆಶೀರ್ವಾದವನ್ನು ಪಡೆದಿದ್ದೇವೆ. ಸುತ್ತೂರು ಮಠಕ್ಕೂ ಅವರ ಮನೆಗೂ ಬಹಳ ಅವಿನಾಭಾವ ಸಂಬಂಧ, ಅದೇ ರೀತಿ ಮುಂದುವರಿಲಿ ಅಂತ ನಾವು ಇದು ಮಾಡ್ತೀವಿ. ಮತ್ತು ಈ ರಾಜಕೀಯ ಕ್ಷೇತ್ರದಲ್ಲಿ ಎಂಟ್ರಿ ಕೊಟ್ಟಿದ್ದೀವಿ. ಶ್ರೀಗಳ ಒಂದು ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡಿದ್ವಿ. ಅದರ ಜೊತೆಗೆ ಅವರ ಸಲಹೆ ಮತ್ತು ಸಹಕಾರ ಇರಲಿ ಅಂತ ಕೇಳಿದ್ವಿ.
ಸರ್, ಈಗ ನಾಮಪತ್ರ ಸಲ್ಲಿಕೆ ಎಲ್ಲ ಡಿಸೈಡ್ ಆಗಿದೆ ಸರ್, ಯಾವತ್ತು ಅಂತ?
ಇಲ್ಲ, ಇನ್ನೂ ಸ್ಪಷ್ಟವಾಗಿಲ್ಲ, ನಿಮಗೆ 2-3 ದಿನದಲ್ಲಿ ಗೊತ್ತಾಗುತ್ತೆ.
ಈಗ PM ಕಾರ್ಯಕ್ರಮ ಬರುವಂತದ್ದು mysuru ಇಗೆ, ಇಂಥದ್ದೆಲ್ಲ ಡಿಸೈಡ್ ಆಗ್ತಾ ಇದೆ.
ನನ್ನ ಕಡೆ ಏನು ಮಾಹಿತಿ ಬಂದಿಲ್ಲ, ಸೊ ಅದೇನು ತೀರ್ಮಾನ ಮಾಡಲಾಗಿಲ್ಲ ನಮ್ಮ ಕಡೆಯಿಂದ.
ಸರಿ, ಕಾರ್ಯಕರ್ತರ ಸಭೆ ಸಹ ನಿಗದಿಯಾಗಿದೆ ಎಲ್ಲ ವಾರ್ಡ್ ವಾರಗಳಲ್ಲಿ. ಸೊ ಯಾವ ರೀತಿ ನಡೀತಾ ಇದೆ ಅಂತ ಪ್ರಚಾರ?
ಅದೇ ಅವರು ಏರ್ಪಡಿಸಿದರೆ ನಿಮಗೆ ಲಭ್ಯವಿದೆ. ನಮ್ಮ KR ಕ್ಷೇತ್ರದಲ್ಲಿ ಅನೇಕ ವಾರ್ಡ್ಗಳನ್ನು ಇವತ್ತು ಭೇಟಿ ನೀಡ್ತಾ ಇದ್ದೀವಿ. ಅದು ಕಾರ್ಯಕರ್ತರ ಸಭೆಯೊಂದಿಗೆ ಹೇಗೆ ನಡೀತದೆ ಸಾಮಾನ್ಯವಾಗಿ ಅದೇ ರೀತಿ ನಡೆಯುತ್ತೆ.
ರಾಜಕಾರಣವನ್ನು ಹೊರತುಪಡಿಸಿ ಬೇರೆ ಚರ್ಚೆ ಆಯ್ತಾ ಸರ್ ಈಗ ಶ್ರೀಗಳ ಜೊತೆಯಲ್ಲಿ?
ಇಲ್ಲ ಇಲ್ಲ ಇಲ್ಲ
ಸರ್, ಇಲ್ಲಿ siddaramaiah ಹೇಳಿದರೆ ಯಾವ ರಾಜ ರಾಜ ಅಲ್ಲ, ಬಿಜೆಪಿ ಅಭ್ಯರ್ಥಿ ಅಂತೇಳಿ.
ಇಲ್ಲ, ನನ್ನ ಗಮನಕ್ಕೆ ಏನೂ ಬಂದಿಲ್ಲ ಅವ್ರು ಹೇಳಿರೋದಂತ.
ಯಾಕಂದ್ರೆ ಸಾಕಷ್ಟು ಚರ್ಚೆಗಳಾಗ್ತಿದೆ ಸರ್ ಈಗ ಆ ವಿಚಾರದಲ್ಲಿ.
ನಾನು ಹೇಳಿದ್ದೀನಲ್ಲಪ್ಪ, ರಾಜ ಇದು ರಾಣಿ ಅಂತ ಪದವಿಗಳು ಎಲ್ಲ ಕಾನೂನು ಮುಂದೆ ಸಂವಿಧಾನದ ಮುಂದೆ ಅದ್ರಿಗೇನು ವಿಶೇಷವಾದ ಹಕ್ಕುಗಳು ಇಲ್ಲ ಅಂತ. ಸೊ ಬಟ್ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ನಾನು ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡಲ್ಲ ಅದಕ್ಕೆ.